ನನ್ನ ಹೆಸರು ಸುರೇಶ ಅಂತೇಳಿ, ಚನ್ನಪಟ್ಟಣ ತಾಲೂಕು ನುಣ್ಣೂರು ಗ್ರಾಮದಿಂದ ಬಂದಿರತಕ್ಕಂಥವನು. ನಾನು ಮೂಲತಃ ಮೈಸೂರಿನಲ್ಲಿರೋದು, ನಲವತ್ತು ವರ್ಷ ಆಯಿತು ಮೈಸೂರ ಸೇರಿ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಧನಗೂರು ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂತಹ ತಾಯಿ ಧನಗೂರು huchamma, ದೇವಮ್ಮ ಹಾಗೂ ಸಿದ್ದೇಶ್ವರ ಸ್ವಾಮಿಯ ವೈಭವ ಉತ್ಸವ ಬಹಳ ವಿಜೃಂಭಣೆಯಿಂದ ನಡೀತದೆ. ಅಂತಿಂಥ ವಿಜೃಂಭಣೆಯಿಂದ ನಡೆಯುವುದಿಲ್ಲ. ಸಾಮಾನ್ಯವಾಗಿ ಹೆಚ್ಚು ಕಡಿಮೆ ಒಂದು ಐನೂರು ವರ್ಷಗಳ ಕಾಲ ಇತಿಹಾಸ ಇರುವಂತಹ ದೇವಾಲಯ ಇದು. ನಮ್ಮ ತಾತಿರು ಮುತ್ತಾತಿಂದಿರು ಇರುವಂತಹ ಸೇವೆ ಮಾಡ್ಕೊಂಡ್ಬಂದಿರುವಂತಹ ದೇವಿಯ ಉತ್ಸವ ಇದು. ನಾವು ಈ ಧನಗೂರು, ಅಣ್ಣಳ್ಳಿ, ಹೊಸಳ್ಳಿ, ನುಣ್ಣೂರು, ಕಡಕ್ನಳ್ಳಿ, ಬುಯಿಂದೊಡ್ಡಿ, ಮೆಣಸ್ಕೆರೆ, ಬೆಳವಾಡಿ, ಬೆಳ ಬೆಳಕವಾಡಿ, ತೇರಂದೊಡ್ಡಿ, ಕಲ್ಕೆರೆ ದೊಡ್ಡಿ, ನಿಡಗಲ್ಲು, ಬೆಟ್ಟಳ್ಳಿ, ಹೊಸದುರ್ಗ, ಸಾತ್ನೂರು, ಒನಗುಂದೊಡ್ಡಿ, ದೊಡ್ಡಾಲಹಳ್ಳಿ, ಚನ್ನಪಟ್ಟಣ, ಹುಲ್ಗೆರೆಪುರ, ದೇವಿಪುರ, ಉಳ್ಳೇಗಾಲ, ಕಡಿಲುವಾಗಿಲು, ಮಹದೇವಪುರ, ಬ್ರಹ್ಮಪುರ, ಪಂಪನಸಳ್ಳಿ, ಕೊಡಗಳ್ಳಿ, ಬಳಗೆರೆ, ದರ್ಸಕುಪ್ಪೆ, ಕೆಂಪೈನದೊಡ್ಡಿ, ಲಿಂಗಪಟ್ಟಣ, ಹುಸ್ಕೂರು, ತಾವರೆಗೆಟ್ಟೆ, ಎತ್ತಂಬಾಡಿ, ಕೂನೂರುಕೊಪ್ಪಲು, ಮಂಡ್ಯ, ಮೈಸೂರು, ಭದ್ರಾವತಿ, ಹೀಗೆ ಇನ್ನೂ ಹಲವಾರು ಊರುಗಳಿಂದ ನಮ್ಮ ಈ ಧನಗೂರು huchamma ದೇವಿಯ ಒಂದು ಉತ್ಸವವನ್ನು ಹೆಣ್ಮಕ್ಳು ಎಡಗೆ ಸಮೇತವಾಗಿ ಬಂದು ಬಹಳ ವೈಭವೋಪೇತವಾಗಿ, ಬಹಳ ಆನಂದಭರಿತವಾಗಿ ಈ ದೇವಿಯ ಒಂದು ಉತ್ಸವವನ್ನು ಮಾಡ್ತಾರೆ. ನೈಟು ಬಂದು ಹಾಲ್ಟ್ ಆಯ್ತಾರೆ. ಹಾಲ್ಟಾಗಿ ಇಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ದೊಡ್ಡಪಾದಪ್ಪನ ದೇವಸ್ಥಾನ ಅಂತೇಳಿ. ಬಹಳ ವಿಜೃಂಭಣೆಯಿಂದ ನೈಟು ದೇವಮ್ಮನ್ನ ನೈಟು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಕಲ್ಲು ನೀರು ಕರಗುವಂಥ ಸಂದರ್ಭದಲ್ಲಿ ಬರೀ ಗಂಟೆನಾದದಲ್ಲಿ, ತಮಟೆ ಗಿಮಟೆ ಏನು ತರುವಂಥದ್ದಲ್ಲ, ಬರೀ ತಮಟೆ ಬರೀ ಗಂಟೆನಾದದಲ್ಲಿ ಬಹಳ ವೈಭವೋಪೇತವಾಗಿ ಒಂದು ಒಂದು ಜಾನಪದ ಸೊಗಡಿನ ಮುಖಾಂತರವಾಗಿ ಒಂದು ಮೆರವಣಿಗೆ ಮುಖಾಂತರವಾಗಿ ತಗೊಬಂದು ಉತ್ಸವವನ್ನು ಮಾಡ್ತೀವಿ ನೈಟು ಹನ್ನೆರಡು ಗಂಟೆನಲ್ಲಿ. ಪುನಃ ಬೆಳಗ್ಗೆ ಎದ್ದು ಏಳು ಗಂಟೆಗೆ ಎದ್ದು ನಾವು ಎಲ್ಲ ಹೋಗಿ ಸಿದ್ದೇಶ್ವರನ ದೇವಸ್ಥಾನದ ಹತ್ರ ಹೋಗಿ, ಉಳುಬಳ ಅಂತ ಒಂದು ದೊಡ್ಡ ಹೊಳೆ ಇದೆ. ಆ ಹೊಳೆನಲ್ಲಿ ಒಂದು ಈಗ ಹೊಸದಾಗಿ ನಾವು ಈ ನರಸೀಪುರದಲ್ಲಿ ಆಲ್ಗೂಡು ಸಿದ್ದೇಶ್ವರನ ದೇವಸ್ಥಾನವನ್ನ ಅಲ್ಲಿ ನಾವು ಅಲ್ಲಿಂದ ಒಂದು ಇದರ ಮೂರ್ತಿಯನ್ನು ತಗೊಬಂದು ಇಲ್ಲಿ ಒಂದು ಏನು ತೊರೆಯ ಮಧ್ಯದಲ್ಲಿ ನಾವು ಒಂದು ದೇವಸ್ಥಾನವನ್ನು ಹೊಸದಾಗಿ ನಿರ್ಮಾಣ ಮಾಡಿದ್ವಿ. ಆ ಸಿದ್ದೇಶ್ವರನ ದೇವಸ್ಥಾನದಿಂದ ನಾವು ದೇವರನ್ನ ತಗೊಬಂದು ಇಲ್ಲಿ ಕಳಸದ ಒಂದು ನೂರ ಎಂಟು ಕಳಸಗಳ ಒಂದು ಮೆರವಣಿಗೆಯ ಮುಖಾಂತರವಾಗಿ, ಪೂಜೆಯ ಮುಖಾಂತರವಾಗಿ ಹಾಗೂ ನಮ್ಮ ಉಲ್ಲೇಗಾಲದ ಚೌಡೇಶ್ವರಿಯ ಒಂದು ಉತ್ಸವ ಮೂರ್ತಿ ಚೌಡೇಶ್ವರಿಯ ಮುಖಾಂತರವಾಗಿ ಬಹಳ ವಿಜೃಂಭಣೆಯಿಂದ ಹೆಣ್ಮಕ್ಳು ಸಮೇತವಾಗಿ ನಾವು ದೇವರನ್ನ ತಗೊಬಂದು ಇವತ್ತು ಇಲ್ಲಿ ಈ ಒಂದು ಕಳಸ ಸ್ಥಾಪನೆಯನ್ನ ಮಾಡಿದ್ದೀವಿ. ನಾವು ಹುಚ್ಚಮ್ಮನ ಒಂದು ಕಳಸ ಸ್ಥಾಪನೆಯನ್ನ ಇವತ್ತು ಈ ದಿನ ನಾವು ಬಹಳ ವೈಭವೋಪೇತವಾಗಿ ನಾವು ಮಾಡಿದ್ದೀವಿ. ನಾವು ನೂರೆಂಟು ಕಳಸವನ್ನ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಮುನ್ನೂರೊಂದು ರೂಪಾಯಿನಾಗ ಇಸ್ಕೊಂಡು ಅವ್ರ ಮನೆಗೆ ಒಂದು ಕಳಸವನ್ನ ಅವ್ರನ್ನ ವಿಶೇಷವಾಗಿ ಪೂಜೆ ಮಾಡಿ ಅಂತೇಳಿ ಕೊಟ್ಟಿದ್ದೀವಿ. ಇದೇ ರೀತಿ ನಮ್ಮ ಧನಗೂರು huchamma, ದೇವಮ್ಮ ಹಾಗೂ ಸಿದ್ದೇಶ್ವರನ ಒಂದು ಮೆರವಣಿಗೆ ವರ್ಷ ವರ್ಷ ಇದೇ ರೀತಿ ಅಭಿವೃದ್ಧಿಯಾಗಿ ಇನ್ನೂ ನಮ್ಮ ಮಕ್ಕಳ ಕಾಲಕ್ಕೆ, ಮರಿ ಕಾಲಕ್ಕೆ ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಮೆರವಣಿಗೆ ಆಗಲಿ ಅಂತೇಳಿ ನಾವು ಬಹಳ ಸಂತೋಷ ಪಡ್ತೀವಿ. ಈ ಬಾರಿ ವಿಶೇಷ ಏನಪ್ಪ ಅಂತಂದರೆ <clears throat> ಬಹಳ ವೈಭವೋಪೇತವಾಗಿ ಕಳಸ ಸ್ಥಾಪನೆಯನ್ನು ನಾವು ಮಾಡಿದ್ದೀವಿ. ನಾವು ಭಾಳ ಭಾಳ ಹೆಚ್ಚಿನ ಸಂಖ್ಯೆಯಿಂದ ವರ್ಷ ವರ್ಷ ಏನು ನಡೀತಿತ್ತು ಅದಕ್ಕಿಂತ ಡಬಲ್ ಆಗಿ ಈ ಸಾರಿ ನಾವು ಕಳಸ ಸ್ಥಾಪನೆಯನ್ನು ಮಾಡಿದ್ವಿ. ವಿಮಾನ ಗೋಪುರದ ಒಂದು ಕಳಸ ಸ್ಥಾಪನೆಯನ್ನು ಮಾಡಿದ್ವಿ ನಾವು. ಇದೇ ರೀತಿ ನಮ್ಮ ಕುಲಬಾಂಧವರು ಅತಿ ಹೆಚ್ಚಿನ ಒಂದು ಜನಸಂಖ್ಯೆಯಲ್ಲಿ ಮುಂದಿನ ವರ್ಷನೂ ಸೇರಿಕೊಂಡು ಇನ್ನೂ ಅತಿ ಹೆಚ್ಚಿನ ಒಂದು ವಿಜೃಂಭಣೆಯಾಗಿ ಈ ತಾಯಿ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಓಂ ಶ್ರೀ ಹುಚ್ಚಮ್ಮ ದೇವಿಯೇ ನಮಃ. ನನ್ನ ಹೆಸರು ಪದ್ಮಮ್ಮ, ನಮ್ಮ ಯಜಮಾನ್ರ ಹೆಸರು ನಾಗರಾಜು. ನಾವು ಮೂಲತಃ ಕೋನೂನ್ಕೊಪ್ಪಲು, ಇಲ್ಲಿಗೆ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ನಾವು ಇರೋದು ಬೆಂಗಳೂರು ವಾಸ, ಕೆ ಪಿ ಅಗ್ರಹಾರ, ಭುವನೇಶ್ವರಿ ನಗರದಲ್ಲಿ ಇರೋದು. ಆದರೆ ನಾವು ಈ ಮನೆ ದೇವರು, ನಮ್ಮ ಮನೆ ದೇವರು ಇದು ಹುಚ್ಚಮ್ಮ ತಾಯಿ, ಮನೆ ದೇವರು, ಕುಲದೇವರು, ಆರಾಧ್ಯ ದೇವರು, ನಾವು ಇಷ್ಟಪಡುವಂಥ, ತುಂಬ ಇಷ್ಟಪಡುವಂಥ ದೇವರು ನಮ್ಮ ಮನೆ ದೇವರು ಹುಚ್ಚಮ್ಮ ತಾಯಿ. ಅಂದರೆ ನಮಗೆ, ನಮ್ಮ ಮಕ್ಕಳಿಗೆ ತುಂಬ ಪ್ರಾಣ, ತುಂಬ ಇಷ್ಟಪಡ್ತೀವಿ, ತುಂಬ ಖುಷಿ. ಆದರೆ ಇಷ್ಟು ವರ್ಷ ಹಬ್ಬ ಮಾಡ್ತಿದ್ದಿದ್ದಕ್ಕಿಂತ ಈ ವರ್ಷ ಹಬ್ಬ ಮಾಡಿದ್ದು ತುಂಬ ಖುಷಿ. ಯಾಕೆ ಅಂದರೆ ಇಷ್ಟು ವರ್ಷ ಸಿಂಪಲಾಗಿ ಬಂದು ಹಬ್ಬ ಮಾಡ್ಬಿಟ್ಟು ಹೊರಟೋಯ್ತಿದ್ದೋ. ಈ ಸಾರಿ ಮನೋಹರ ಸ್ವಾಮಿಗಳು ಅರ್ಚಕರು, ಶ್ರೀ ಬನಶಂಕರಿ ದೇವಿ ಆರಾಧಕರು, ಪುರೋಹಿತರು, ವಿದ್ಯಾರಣ್ಯ ನಗರ, ಚೋಳೂರು ಪಾಳ್ಯ, ಮಾಗಡಿ ರೋಡು, ಬೆಂಗಳೂರಿಂದ ಬಂದು ಅವರ ಸ್ನೇಹಿತರು ಋತ್ವಿಕರ ತಂಡ ಎಲ್ಲರೂ ಸೇರಿ ನೂರ ಎಂಟು ಕಳಸ, ಲಕ್ಷ್ಮೀನಾರಾಯಣ, ದುರ್ಗಾ ಹೋಮ ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ತುಂಬ ಹೆಚ್ಚಿನ ಜನಸಂಖ್ಯೆ ಸೇರಿ ತುಂಬ ತುಂಬ ಇಷ್ಟಪಟ್ಟು ತುಂಬ ಖುಷಿಪಟ್ಟು ಹೋಗಿದ್ದಾರೆ. ನಿನ್ನೆಯಿಂದನೂ ನಡೀತಾ ಇದೆ ಪ್ರೋಗ್ರಾಮು, ತುಂಬ ಖುಷಿ ಆಯಿತು. ನಿನ್ನೆ ಬಂದ ತಕ್ಷಣ ವಾಸ್ತು ಹೋಮ ನಡೆಸ್ಕೊಟ್ರು. ಪುನಃ ನೈಟು ದೇವಮ್ಮ ದೇವಿ ದೇವ್ರು ತಗೊಂಡು ಬಂದು, ಅದು ಮೊದಲಿಂದನೂ ನಡೀತಾ ಇತ್ತು. ಅದಕ್ಕೆ ಇದ್ರೆ ಆದರೆ ಇವತ್ತು ತುಂಬ ವಿಶೇಷವಾಗಿ ನಡೀತು, ತುಂಬ ಖುಷಿ ಆಯಿತು. ರಾತ್ರಿನೂ ಹೋಮ ಇತ್ತು, ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ನಮಗೆ. ಬೆಳಗ್ಗೆ ಪುನಃ ಏಳು ಗಂಟೆಗೆ ಎದ್ವಿ. ಬೆಳಗ್ಗೆ ಉಳ್ಬಳದ ಹತ್ರ ಹೋಗಿ ಸಿದ್ದೇಶ್ವರನ ದೇವಸ್ಥಾನದ ಹತ್ರ ಎಲ್ಲ ಎಡ್ಗೆ ಸಮೇತ ತುಂಬ ಖುಷಿ. ಅದನ್ನು ನೋಡಕ್ಕೆ ಮಾತ್ರ ಅಲ್ಲ, ತುಂಬ ಚೆನ್ನಾಗಿತ್ತು. ಪಿಕ್ಚರ್ನ ನೋಡೋದಕ್ಕಿಂತ ಕೇಳೋದಕ್ಕಿಂತ ನೋಡೋಕೆ ಚೆನ್ನಾಗಿರುತ್ತೆ. ಆ ರೀತಿ ನಾನು ಹೇಳೋದು ನಿಮ್ಗೆ ಎಷ್ಟು ಇಷ್ಟಪಡ್ತೀರೋ ಬಂದು ನೋಡ್ಬೇಕು ನೀವು.
ದಸರಾ ದಸರಾ ಥರ ಇತ್ತು,
ಒಳ್ಳೆ ಕುಂಭಮೇಳದಲ್ಲಿ ಜನ ಸೇರಿದಂಗೆ ಸೇರಿತ್ತು, ತುಂಬ ಚೆನ್ನಾಗಿತ್ತು.
ದಸರಾ ಥರ ಇತ್ತು.
ಮೈಸೂರು ದಸರಾ ಥರನೇ ಇತ್ತು ನಮಗೆ. ಆದರೆ ಉಳ್ಬಳತ್ತೋಳಿಂದ ದೇವ್ರು ತರಬೇಕಾದ್ರೆ ಎಡ್ಗೆ ಸಮೇತ, ಆಲರ್ಬಿ ಸಮೇತ, ವೀರಗಾಸೆ ಕುಣಿತ, ಚೌಡೇಶ್ವರಿ ತಾಯಿ ಉತ್ಸವ ಮೂರ್ತಿ, ಧನಗೂರು ಹುಚ್ಚಮ್ಮ ಪೂಜೆ ಪೂಜೆ ಕುಣಿತ, ಆಲ್ಗೂಡು ಸಿದ್ದೇಶ್ವರ ಸ್ವಾಮಿ ಪೂಜೆ ಎಲ್ಲ ಬರ್ಬೇಕಾದ್ರೆ ರೋಡಲ್ಲಿ ಬೆಂಗಳೂರು ಕರ್ಗ ಬಂದಂಗೆ ಬಂತು.
ಹೌದು ಹೌದು
ನಾವು ಬೆಂಗಳೂರವ್ರು ಆದ್ರದ್ ಆದದ್ರಿಂದ ಕರ್ಗಕ್ಕೆ ಹೋಲಿಸ್ಕೊಂಡೆ.
ಹೌದು ಹೌದು.
ಅದೇ ತುಂಬ ಚೆನ್ನಾಗಿತ್ತು, ಅಷ್ಟು ಚೆನ್ನಾಗಿತ್ತು. ನಡೆಸ್ಕೊಟ್ಟಂಥ ಪುರೋಹಿತರು ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಆದರೆ ಹೇಳಕ್ಕೆ ತುಂಬ ಕಡಿಮೆನೆ, ನೋಡ್ಬೇಕಾಗಿತ್ತು. ನೋಡದೇ ಇದ್ದವರು ತುಂಬ ಬಂದು ನೋಡಿದ್ರೆ ತುಂಬ ಇಷ್ಟಪಡ್ತಾರೆ, ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಆದರೆ ಅಮ್ಮನ್ನ ನೋಡ್ತಾ ಇದ್ರೆ ಬನಶಂಕರಿ ದೇವಿ ಆರಾಧಕರು ಅಲಂಕಾರ ಮಾಡಿದ್ದಾರೆ.
ಹುಚ್ಚಮ್ಮ ತಾಯಿ ಇವತ್ತು ನಮ್ಮ ಕಣ್ಣಿಗೆ ಬನಶಂಕರಿ ದೇವಿ ತರ ಕಾಣ್ತಾ ಇದ್ದಾಳೆ. ಬೆಂಗಳೂರು ಚೋಳೂರುಪಾಳ್ಯ ಬನಶಂಕರಿ ದೇವಸ್ಥಾನದ ತರ ಕಾಣ್ತಾ ಇದೆ ನಮ್ಮ ಹುಚ್ಚಮ್ಮನ ದೇವಸ್ಥಾನ ಇವತ್ತು. ತುಂಬಾ ನಾವು ನಲ್ವತ್ತೈದು ವರ್ಷ ನಾವು ಈ ಮನೆ ದೇವರು ಇಲ್ಲಿಗೆ ಧನಗೂರು ಬರಕ್ ಶುರು ಮಾಡಿ ನಲ್ವತ್ತೈದು ವರ್ಷ ಆಗಿದೆ. ಅದೇ ಇಷ್ಟು ಚೆನ್ನಾಗಿ ಯಾವತ್ತೂ ಅಲಂಕಾರ ಮಾಡಿರ್ಲಿಲ್ಲ, ನಾವು ನೋಡಿರ್ಲಿಲ್ಲ.
ಹೌದು ಹೌದು
ಅಮ್ಮ ನಾವ್ ಯಾವ ರೀತಿ ಅನ್ಕಂತೀವಿ ಆ ರೀತಿ ನಮ್ ಕಣ್ಣಿಗೆ ಕಾಣ್ತಾಳೆ. ಹುಚ್ಚಮ್ಮ ಅಂದ್ರೆ ಹುಚ್ಚಮ್ಮ, ದೇವಮ್ಮ ಅಂದ್ರೆ ದೇವಮ್ಮ, ಆದಿಶಕ್ತಿ ಅಂದ್ರೆ ಆದಿಶಕ್ತಿ, ಚಾಮುಂಡೇಶ್ವರಿ ಅಂದ್ರೆ ಚಾಮುಂಡೇಶ್ವರಿ, ಅಣ್ಣಮ್ಮ ಅಂದ್ರೆ ಅಣ್ಣಮ್ಮ. ಆದ್ರೆ ಇವತ್ತಿನ ದಿನ ನನ್ಗೆ ಬೆಂಗಳೂರು ಬನಶಂಕರಮ್ಮನ ರೂಪದಲ್ಲಿ ಕಾಣ್ತಾ ಇದ್ದಾರೆ. ತುಂಬಾ ಇಷ್ಟ ಆಯ್ತು. ಇಷ್ಟು ಅಲಂಕಾರನ ನಾನು ಯಾವತ್ತೂ ನೋಡಿರ್ಲಿಲ್ಲ. ನಮ್ಮನೆ ದೇವ್ರು ಇಷ್ಟು ಚೆನ್ನಾಗಿದ್ಯಾ ಅಂತ ನಾನೇ ಅರ್ಧ ಗಂಟೆಗೆ ಒಂದ್ಸಾರಿ ಒಳಗಡೆ ಹೋಗ್ತೀನಿ, ಈಚೆ ಬರ್ತೀನಿ, ನೋಡ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ, ಹೇಳಕ್ ಅಸಾಧ್ಯ ಆ ರೀತಿ ಇದೆ ಹಬ್ಬ. ಹಬ್ಬ ಅಂದ್ರೆ ನಿಜವಾಗ್ಲೂನು ಇಷ್ಟು ಚೆನ್ನಾಗಿ ನಾವ್ ಯಾವಾಗ್ಲೂ ಮಾಡಿರ್ಲಿಲ್ಲ. ಈ ಸಾರಿ ತುಂಬಾ ಚೆನ್ನಾಗ್ ಮಾಡಿದ್ರು, ತುಂಬಾ ಚೆನ್ನಾಗ್ ನಡ್ಸ್ಕೊಟ್ರು ಮುಂದೆ ನಿಂತ್ಕೊಂಡು ಎಲ್ಲಾರುನು. ಆದ್ರೆ ಹೇಳೋದೇನು ಅಂದ್ರೆ, ಇವತ್ತು ಮಾಡ್ದಂಗೆನೆ ಜನಗಳು ಎಲ್ಲಾರು ಹೆಚ್ಚಿನ ರೀತಿ ಬಂದು ಪ್ರೋತ್ಸಾಹ ಕೊಟ್ಟು ಎಲ್ಲಾರು ಸಪೋರ್ಟ್ ಕೊಟ್ರೆ ಇದೇ ರೀತಿ ಅವಾಗ ಅವಾಗ ಮಾಡ್ಬೋದು. ಒಬ್ರ ಕೈಲಾಗುವಂತ ಕೆಲಸ ಅಲ್ಲ ಇದು. ಎಲ್ಲಾರುನು ಬರ್ಬೇಕು, ಎಲ್ಲಾರುನು ಸಪೋರ್ಟ್ ಮಾಡ್ಬೇಕು, ಎಲ್ಲಾರುನು ಹೆಚ್ಚಿನ ರೀತಿ ಸಪೋರ್ಟ್ ಮಾಡಿ ನಡೆಸ್ಕೊಟ್ರೆ ತುಂಬಾ ಖುಷಿ ಆಗುತ್ತೆ ಸರ್. ತುಂಬಾ ಚೆನ್ನಾಗಿದೆ, ತುಂಬಾ ಸಂತೋಷ ಆಯ್ತು. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಸಿದ್ದರಾಜು ಅಂತ, ಇದೇ ಗ್ರಾಮದ ನಿವಾಸಿ. ನಮ್ಮ ಊರಿನಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಎಡಿಗೆ ಹಬ್ಬ ಅಂತ ಆಚರಿಸ್ತಾರೆ. ಶ್ರೀ ಹುಚ್ಚಮ್ಮ ದೇವಮ್ಮ ಈ ದೇವಸ್ಥಾನದ ಪ್ರಯುಕ್ತವಾಗಿ ಪ್ರತಿ ಮೂರು ವರ್ಷ ಎಡಿಗೆ ಹಬ್ಬ ಅಂತ ಉಳುಬಳದಿಂದ ಆ, ಮೆರವಣಿಗೆ ಮುಖಾಂತರ ತಂದು ಹದಿನೈದರಿಂದ ಇಪ್ಪತ್ತು ಗ್ರಾಮದ ಆ, ನಿವಾಸಿಗಳು, ಅಂದರೆ ಈ ಕುಲ ಬಾಂಧವರೆಲ್ಲ ಸೇರಿ ಮಾ ಆಚರಿಸುವಂಥ ಹಬ್ಬ. ಆದರೆ ಈ ಬಾರಿ ನಮ್ಮ ದೇವಸ್ಥಾನದ ಗೋಪುರ ಶಿಥಿಲವಾಗಿದ್ದರಿಂದ ಮೂರು ವರ್ಷ ಆಗದೇ ಇದ್ದರೂ ಸಹ ಎರಡು ಬರೀ ಕೇವಲ ಎರಡು ವರ್ಷ ಮಾತ್ರ ಆಗಿದೆ. ಈ ಗೋಪುರವನ್ನು ಉದ್ಘಾಟನೆ ಮಾಡೋಕ್ಕೋಸ್ಕರವಾಗಿ ವಿಶೇಷವಾಗಿ ಈ ವರ್ಷ ಮತ್ತೆ ಎಲ್ಲ ಹದಿನೈದರಿಂದ ಇಪ್ಪತ್ತು ಊರುಗಳ ಕುಲ ಬಾಂಧವರು ಸೇರಿ ಈ ಎಡಿಗೆ ಹಬ್ಬ ಮತ್ತು ಈ ಗೋಪುರ ಪೂಜೆಯನ್ನು ಹೋಮ ಹವನಗಳ ಮುಖಾಂತರ ಆಚರಿಸಿದ್ದೀವಿ. ಇದೇ ವಿಶೇಷ. ಈ ಸ್ಥಳ ಪುರಾಣದ ಹೇಳ್ಬೇಕು ಅಂತಂದರೆ ನಮಗೆ ಒಂದು ಸಾವಿರ ಸಾವಿರದ ಇನ್ನೂರು ವರ್ಷಗಳ ಹಿಂದಿನಿಂದನೂ ನಮ್ಮ ಹಿರಿಯರು ಆಚರಿಸಿಕೊಂಡು ಬಂದಿರುತ್ತಾರೆ. ಇವಾಗ ನಾವು ಅದೇ ಹಾದಿಯಲ್ಲೇ ಮುಂದುವರಿಸಿಕೊಂಡು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡಿರುತ್ತೇವೆ. ತುಂಬ ಧನ್ಯವಾದ.
ದೇವಿ ಮಾತಾ ಕಿ, ಮಹಾಸಿದ್ದೇಶ್ವರ ಸ್ವಾಮಿ ಮಹಾರಾಜ್ ಕಿ, ಶಿವಸಾಂಬ ಜೈ ನಮಃ ಪಾರ್ವತಿ ಪತೆ, ಹರ ನಮಃ ಪಾರ್ವತಿ ಪತೆ, ಶಿವ ನಮಃ ಪಾರ್ವತಿ ಪತೆ, ಶಂಭೋ ನಮಃ ಪಾರ್ವತಿ ಪತೆ. ಜಯ ಉಗೇ ಮಾತ್ ಮಲ್ಲಪ್ಪ, ಉಗೇ ಉಗೇ ಮಾತ್ ಮಲ್ಲಯ್ಯ, ಎಪ್ಪತ್ತೇಳು ಬೆಟ್ಟ ದೊರೆಯ ಉಗೇ ಉಗೇ ಮಾತ್ ಮಲ್ಲಯ್ಯ. ಎಲ್ಲ ನೋಡಿ ಮಂಗಳಾರತಿ ತಗೊಂಡು ಹೋಮದ ರಕ್ಷೆಯನ್ನ ಮಾಡಿರ್ತಾರೆ. ಒಬ್ರು ಆಚೆ ಕಡೆ ರಕ್ಷೆ ಇಡ್ತಾರೆ, ಕುಂಕುಮ ಇಡ್ತಾರೆ. ಎಲ್ಲಾರು ದರ್ಶನ ಮಾಡ್ಕೊಂಡು ಮಂಗಳಾರತಿ ತಟ್ಟೆ ಕಾಣಿಕೆ ಹಾಕ್ಬಿಟ್ಟು ಎಲ್ಲ ಹೊರಗಡೆ.
ನಾವು ಕಡ್ಲಾಗಲ ಗ್ರಾಮ. ತಾತನ ಕಾಲದಿಂದಲೂ ಯಾರೂ ಇಷ್ಟು ವಿಜೃಂಭಣೆಯಾಗಿ ಯಾರೂ ಮಾಡಿರಲಿಲ್ಲ. ಈಗ ನಮ್ಮ ಕಾಲಗಳಲ್ಲಿ ಈಗ ಭಾಳ ತುಂಬ ವೈಭವದಿಂದ ಈ ಗೋಪುರವನ್ನು, ರಾಜಗೋಪುರವನ್ನು ಗೇಯಿಸಿ ಭಾಳ ವಿಜೃಂಭಣೆಯಿಂದ ಮಾಡಿದ್ದೀವಿ. ಭಾಳ ತುಂಬ ಸಂತೋಷದಿಂದ ಒಂದು ಬೆಂಗಳೂರಿನಲ್ಲಿ ಒಂದು ಕರಗ ಮಾ ಅಂತ ಅಂದರೂ ಹೇಳ ಸಾಲದು, ಆ ಥರ ನಮ್ಮ ಕುಲ ಬಾಂಧವರೆಲ್ಲ ನಿಂತು ಸಪೋರ್ಟ್ ಮಾಡಿ ಭಾಳ ಚೆನ್ನಾಗಿ ನಿಂತ್ಕೊಂಡು ಮಾಡಿದ್ದಾರೆ. ನಮ್ಮ ಈ ಧನಗೂರು ಗ್ರಾಮ ಗ್ರಾಮಸ್ಥರುಗಳೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಭಾಳ ನಿಂತ್ಕೊಂಡು ನಮ್ಮದು ದೇವರು ಅಂತ ನಿಂತ್ಕೊಂಡು ಮಾಡಿದ್ದಾರೆ ಕುಲ ಬಾಂಧವರೆಲ್ಲ, ಧನಗೂರು ಕುಲ ಬಾಂಧವರೆಲ್ಲ. ಈ ಥರವಾಗಿ ಯಾವ ನಮ್ಮ ತಾತನ ಕಾಲದಲ್ಲೂ ಮಾಡಿರಲಿಲ್ಲ. ಇವು ಈಗ ಇವತ್ತು ಭಾಳ ರಾಜಗೋಪುರವ ಭಾಳ ಇದಾನ ವಿಜೃಂಭಣೆಯಿಂದ ಮಾಡಿ ಓಪನ್ ಮಾಡಿ ಇವತ್ತು ಅನ್ನದಾನವನ್ನು ಮಾಡಿದ್ದೀವಿ ನಾವು.
ನಮ್ಮ ಮಕ್ಕಳು ಮರಿನೂ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ.
ನಮ್ಮ ಮಕ್ಕಳು ಮರಿನೂ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ಲಿ ಅಂತ ನಾವು ಕೇಳ್ಕೊತಾ ಇರೋದು ಇಷ್ಟು.
ನನ್ನ ಹೆಸರು ಸುರೇಶ್ ಅಂತೇಳಿ, ಚನ್ನಪಟ್ಟಣ ತಾಲೂಕು ನುಣ್ಣೂರಿನವ್ರು ನಾವು. ಈಗ ಇದು ಇಪ್ಪತ್ತು ವರ್ಷದಿಂದ ನಾವು ನಮ್ಮ ಕುಲಬಾಂಧವರಲ್ಲಿ ನೂರು ರೂಪಾಯಿ ಕೊಡೋದಕ್ಕೂ ನಮ್ಮ ಕೈಲಿ ಆಯ್ತಿರ್ಲಿಲ್ಲ, ನೂರು ರೂಪಾಯಿ ಖರ್ಚು ಮಾಡೋದಕ್ಕೂ ನಮ್ಮ ಕೈಲಿ ಆಯ್ತಿರ್ಲಿಲ್ಲ ಅಂತ ಒಂದು ಸಂದರ್ಭ. ಆವಾಗ ಏನು ಮಾಡಿದ್ರು, ಈ ಪಾಪ ಈ ಪಕ್ಕದೂರ್ನ ನೆಟ್ಕಲ್ ನಾಗರಾಜಪ್ಪನವರು ಒಂದೂವರೆ ಟನ್ ಕಬ್ಬಣ ಕೊಟ್ಟು ನಮಗೆ ದೇವಸ್ಥಾನ ಕಟ್ಟಿ ಅಂತೇಳಿ ಆಗ ಹೆಲ್ಪ್ ಮಾಡಿದ್ರು. ಅವ್ರು ಬಿಟ್ಟರೆ ಇನ್ಯಾರ ಕೈಲೂ ಒಂದು ನೂರು ರೂಪಾಯಿ ಕೊಡುವಂಥ ಸೈಚನ್ಯ ಇರಲಿಲ್ಲ. ಆಗ ನಾವೇನು ಮಾಡೋದು, ಕಬ್ಬಣನೇ ಮುರಿದು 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 ಕರೆಕ್ಟಾಗಿ ಗೋಪುರ ಕಟ್ಬಿಟ್ಟು ಅವತ್ತು ಕಟ್ಟಿದ್ದ. ಅದು ಇಪ್ಪತ್ತು ವರ್ಷ ಬಾಳಿಕೆ ಬಂತು. ಇಪ್ಪತ್ತು ವರ್ಷ ಬಾಳಿಕೆ ಬಂದಮೇಲೆ ಈ ಸಾರಿ ಈ ಮಳೆಗಾಲದಲ್ಲಿ ಭಾಳ ಶೀತಲೀಕರಣ ಆಗ್ಬಿಟ್ಟು ಡ್ಯಾಮೇಜ್ ಆಗಿ ಮುರಿದೋಯ್ತು. ಇಂತಹ ಒಂದು ಗೋಪುರವನ್ನು ಇವತ್ತು ನಮ್ಮ ಕುಲಬಾಂಧವರೆಲ್ಲ ಸೇರಿ, ಹುಚ್ಚಮ್ಮ ದೇವಿಯ ಮತ್ತು ಸಿದ್ದೇಶ್ವರನ ಕುಲಬಾಂಧವರೆಲ್ಲ ಸೇರಿ ನಾವು ಇವತ್ತು ಈ ದೇವಸ್ಥಾನವನ್ನು, ಈ ಗೋಪುರವನ್ನು, ಈ ಒಂದು ಕಳಸ ಸ್ಥಾಪನೆಯನ್ನು ನಾವು ಅದ್ಧೂರಿಯಾಗಿ ಉದ್ಘಾಟನೆ ಮಾಡಿದ್ದೀವಿ. ನಾವು ಒಂದು ಕೆ ಜಿ ಬೈಣಿಗರು ತಂದ್ಕೊಡೋಕ್ಕೂ ಕಾಸಿರಲಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಕಡ್ಲಗಾಲದ ದೇವರಾಜಣ್ಣರು ಮತ್ತು ನೆಟ್ಕಲ್ ನಾಗರಾಜಪ್ಪನವರು ಕಬ್ಬಣ ಕೊಡಿಸಿ ಅವತ್ತು ದೇವಸ್ಥಾನವನ್ನು ನಿರ್ಮಾಣ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಅಷ್ಟು ಬಿಟ್ಟರೆ ಇನ್ನು ಪಾಪ ಒಂದು ಕೆ ಜಿ ಬೈಣಿಗರು ತಂದು ಕೊಡೋಕ್ಕೂ ಆಯ್ತಿರ್ಲಿಲ್ಲ. ಇಂಥ ಒಂದು ಸಂದರ್ಭ, ಅಂಥ ಒಂದು ಸಂದರ್ಭ, ಅಂಥ ಸಂದರ್ಭದಲ್ಲಿ ಸರಿಯಾಗಿ ಕಟ್ಟಿರಲಿಲ್ಲ ಗೋಪುರವನ್ನು. ಅದಕ್ಕೆ ಒಡೆದಾಕಿ ಇವಾಗ ನೂತನವಾಗಿ ಕಟ್ಟಿ ಅದನ್ನು ಕ್ಲೀನಾಗಿ ಪ್ರತಿಷ್ಠಾಪನೆ ಮಾಡಿದ್ವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಧನಗೂರಿನಲ್ಲಿ ನಡೆದಿರುವಂತಹ ವಿಮಾನ ಗೋಪುರವನ್ನ ಸ್ಥಾಪನೆ ಮಾಡಿರುವಂತಹ ವಿಶೇಷತೆ ಬಗ್ಗೆ ಸಾಕಷ್ಟು ನೀವು ವಿಡಿಯೋಗಳನ್ನ ಈ ಮುಖಾಂತರ ನೀವು ನೋಡಿದ್ರಿ. ಆ, ಇದೇ ತರದ ಒಂದು ಹೆಚ್ಚಿನ ವಿಡಿಯೋಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ. ಅವರು ಕೂಡ ಈ ರೀತಿ ಅವರವರ ಗ್ರಾಮಗಳಲ್ಲಿ ಏನಾದರೂ ಕೂಡ ಒಂದು ವಿಶೇಷವಾಗಿ ಹಬ್ಬಗಳನ್ನು ಮಾಡ್ತಾ ಇತ್ತು ಅಂತಂದ್ರೆ, ಅಥವಾ ಈ ರೀತಿಯಾದ ಒಂದು ವಿಮಾನ ಗೋಪುರವಾಗಲಿ ಅಥವಾ ಹೊಸದಾಗಿ ಉದ್ಘಾಟನೆ ಮಾಡ್ತಿರುವಂತಹ ದೇವಸ್ಥಾನಗಳ ಬಗ್ಗೆ ಮಾಹಿತಿಗೋಸ್ಕರವಾಗಿ ನಮ್ಮ ಒಂದು ಚಾನಲ್ನಲ್ಲಿ ಇದೇ ಡಿಸ್ಕ್ರಿಪ್ಷನಲ್ಲಿ ನಂಬರನ್ನು ನಾನು ಡಿಸ್ಪ್ಲೇ ಮಾಡಿರ್ತೀನಿ, ಅದನ್ನು ನೀವು ತಗೊಳ್ಬೋದು. ಆ ಜೊತೆಗೆ ನೀವು ಕಾಲ್ ಕೂಡ ಮಾಡ್ಬೋದು. ಯಾವುದೇ ರೀತಿಯಾದ ಪ್ರಮೋಷನ್ ವಿಡಿಯೋಗೋಸ್ಕರವಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ. ಅವರು ಕೂಡ ಈ ರೀತಿಯಲ್ಲಿ ಆ ಒಂದು ಹಬ್ಬವನ್ನು ಆಚರಿಸಿ ಅವ್ರಿಗೂ ಕೂಡ ಕಷ್ಟಗಳನ್ನು ಈಡೇರಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ D M S.